ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ತಮ್ಮೆಲ್ಲರಿಗೂ ಸಹ ಜ್ಯೋತಿರ್ಗಮಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಸುಸ್ವಾಗತವನ್ನು ಕೋರ್ತಾ, ಪ್ರತಿ ಸಮಯದಲ್ಲೂ ಸಹ ಒಂದು ವಿಚಾರವನ್ನು ನಾನು ಹೇಳೋಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತೇನೆ. ಅದು ನಿಮಗೆ ಇಷ್ಟವಾದಲ್ಲಿ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ಅದು ನೋಡಿದಾಗ ನಮಗೂ ಏನಾರ ವಿಚಾರಗಳು ತಲುಪ್ತಾ ಇದೆ ಎನ್ನುವಂತಹ ಒಂದು ಆಲೋಚನೆಗಳು ಬರುತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ಈ ಹನ್ನೆರಡು ರಾಶಿಯಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ಕಂಟಕ, ಒಂದಲ್ಲೂ ಒಂದು ಅವಘಡ, ಒಂದಲ್ಲ ಒಂದು ಸಮಸ್ಯೆಗಳಂತೂ ಇದ್ದೇ ಇರುತ್ತೆ. ನಾನು ಒಂದು ಜಾತಕವನ್ನು ವಿಶ್ಲೇಷಣೆಯನ್ನು ಮಾಡಿದಾಗ ನನಗೆ ಗೊತ್ತಾಗುತ್ತೆ, ಇವನ ರಾಶಿಯ ಗ್ರಹಗತಿಗಳು, ನಡೆಯುವಂತಹ ದಶಾಭುಕ್ತಿಯ ಕಾಲಗಳ ಅನುಗುಣವಾಗಿ ನಾನು ಇದನ್ನು ಹೇಳ್ತಾ ಹೋಗ್ತಾ ಇರ್ತೇನೆ. ಉದಾಹರಣೆ ನಾನು ಹೇಳುವಂಥದ್ದು, ಈಗ ಉದಾಹರಣೆ ಹೇಳುವಂಥದ್ದು ನೋಡಿ, ಈ vrishabha ರಾಶಿ ಇದೆಯಲ್ಲ, ಈಗ ಈಗ ಪ್ರೆಸೆಂಟ್ ನಡೀತಿರುವಂತಹ vrishabha ರಾಶಿಯಲ್ಲಿ ಮೂರು ನಾಲ್ಕು ಗ್ರಹಗಳ ಬದಲಾವಣೆಗಳಾಗಿದೆ. ಅಲ್ಲಿ ಶುಕ್ರ ಗ್ರಹನಿದ್ದಾನೆ, ಮತ್ತು ಗುರುಗ್ರಹ ಇದ್ದಾರೆ, ರವಿಗ್ರಹ ಇದ್ದಾರೆ, ಬುಧ ಗ್ರಹನೂ ಬಂತು ನಂತರದಲ್ಲಿ. ಇವೆಲ್ಲವೂ ಸೇರಿಕೊಂಡಾಗ vrishabha ರಾಶಿಯವರಿಗೆ ಆಕ್ಸಿಡೆಂಟ್ ಆಗುವಂಥದ್ದು, ಸಣ್ಣ ಪುಟ್ಟ ಅಪಘಾತಗಳಾಗುವಂಥದ್ದು, ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮಗಳನ್ನು ಬೀರುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು ಬಹಳವಾಗಿರುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರೆಗೂ ಇರುತ್ತೆ. ತುಲಾರಾಶಿ ಅಂಡ್ vrushchika ರಾಶಿ ಮತ್ತು vrishabha ರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನೀವು ಸುಮ್ಮನೆ ನಿಂತಿದ್ದರೂ ಸಹ ಬಂದು ಒಂದು ವಾಹನ ಬಂದು ನಿಮ್ಮನ್ನು ಟಚ್ ಮಾಡುತ್ತೆ. ಯಾಕೆಂದರೆ ನಿಮ್ಮ ಗ್ರಹಗತಿಗಳ ಬಹಳ ಬದಲಾವಣೆಗಳಿದೆ ನಿಮ್ಮಲ್ಲಿ. ದೊಡ್ಡ ನಷ್ಟವನ್ನು ಉಂಟು ಮಾಡುವಂತಹ ಗ್ರಹಗಳು ಸೇರಿಕೊಂಡಿರುತ್ತೆ. ಇದರ ಜೊತೆಯಲ್ಲಿ ನಿಮ್ದು ಯಾವುದಾದ್ರೂ ಒಬ್ಬರು ಜಾತಕವನ್ನು ಬರ್ಸಿದ್ರೆ, ನೀವು ಜಾತಕವನ್ನು ಅಲ್ಲಿರುವಂತಹ ಅಕ್ಕಪಕ್ಕದಲ್ಲಿರುವಂತಹ ಸ್ವಲ್ಪ ಸಂಪೂರ್ಣ ವಿಶ್ಲೇಷಣೆ ನೀಟಾಗಿ ಕೊಡುವಂಥ ಒಬ್ಬ ಜ್ಯೋತಿಷ್ಯರ ಹತ್ರ ತೆಗೆದುಕೊಂಡು ಹೋದಾಗ ಫಸ್ಟ್ ನೋಡುವಂಥದ್ದು ಜಾತಕದ ಈ ವರ್ಷದ ದಶಾಭುಕ್ತಿ ಏನು ನಡೀತಾ ಇದೆ ಅಂತ.
ಉದಾಹರಣೆ, ಈಗ ಒಂದು ಕೇತು ಭುಕ್ತಿ ನಡೀತಾ ಇದೆ ಅಂತ ಅಂದಾಗ ಆ ಕೇತು ದಶೆನಲ್ಲಿ, ಕೇತು ದಶೆ ನಡೀಬೇಕಾದ್ರೆ ಕೇತು ದಶೆನಲ್ಲಿ ಚಂದ್ರ ಭುಕ್ತಿ, ಸೂರ್ಯನ ಭುಕ್ತಿ, ಗುರುಭುಕ್ತಿ ಬಂದಾಗ ಬಹಳವಾದಂಥ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆ ಪಿಡುಗಳಲ್ಲಿ, ಆ ಸಮಯಗಳಲ್ಲಿ, ಆ ದಿನಗಳಲ್ಲಿ ನಿಮಗೆ ಸಣ್ಣ ಪುಟ್ಟ ಅವಘಡಗಳನ್ನು ಉಂಟು ಮಾಡುತ್ತೆ ಆ ರಾಶಿಯ ದಶಾ ಭುಕ್ತಿಯ ಫಲಗಳು. ಆದ್ದರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಈ vrishabha ರಾಶಿಯವರು ಬಹಳ ಆತುರದ ವ್ಯಕ್ತಿಗಳಾಗಿರ್ತೀರಿ, ಬಹಳ ಅರ್ಜೆಂಟ್ ಮಾಡ್ತಿರ್ತೀರಿ, ತುಂಬ ವಾಹನವನ್ನು ತುಂಬ ವೇಗವಾಗಿ ಚಲಾವಣೆ ಮಾಡುವಂಥ ವ್ಯಕ್ತಿಗಳು ಆಗಿರ್ತೀರಿ. ಜೊತೆಯಲ್ಲಿ ನಿಮಗೆ ಸಮಯಗಳು ಚೆನ್ನಾಗಿಲ್ಲ, ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತ ಅಂದಾಗ ನಾವು ಮಾಡ್ದಲೇ ಇರುವಂಥ ತಪ್ಪುಗಳಿಗೂ ಸಹ ನಾವು ಹೊಣೆಗಾರಿಕೆಯನ್ನು ಹೊರುವಂಥದ್ದು, ನಾವು ತಪ್ಪು ಮಾಡ್ದಲೇ ಇದ್ರೂ ಶಿಕ್ಷೆಯನ್ನು ಅನುಭವಿಸುವಂತಹ ವಾತಾವರಣಗಳು ಬರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನೀವು ಬರೀ ವಾಹನವನ್ನು ತೆಗೆದುಕೊಂಡು ಹೋದ್ರೆ ಮಾತ್ರ ಆಕ್ಸಿಡೆಂಟ್ಗಳಾಗತ್ತೆ ಅಂತ ಅನ್ಕೊಳ್ಳೋಂಗಿಲ್ಲ. ನೀವು ನಡ್ಕೊಂಡು ಹೋಗ್ಬೇಕಾದ್ರೂ ಸಹ, ಸುಮ್ಮನೆ ಹೋಗ್ಬೇಕಾದ್ರೂ ಬಂದು ಗುದ್ದುವಂತಹ, ನಿಮ್ಮನ್ನ ಅಪಘಾತಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಜಾಗ್ರತೆಯನ್ನು ವಹಿಸ್ಬೇಕಾಗ್ತದೆ. ನೀವು ನೋಡ್ಬೋದು ಇಂಥ ರಾಶಿಯವರು. ಅದಕ್ಕೆ ನಾನು ಸಂಪೂರ್ಣವಾದಂತಹ ರಾಶಿಯ ಹೆಸರುಗಳನ್ನು ಹೇಳ್ತಿದ್ದೇನೆ. ಯಾವುದು ಅಂತ ಅಂದರೆ vrushchika ರಾಶಿಯವರು ಅಂಡ್ tula rashi ಅಂಡ್ vrishabha ರಾಶಿ ಮಾತ್ರ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಹೆಲ್ಮೆಟ್ ಸದಾಕಾಲ ಧರಿಸ್ಕೊಳ್ಬೇಕಾಗ್ತದೆ. ನಾನು ಮೊನ್ನೆ ಒಬ್ಬ ವ್ಯಕ್ತಿಗೆ ಹೇಳಿದೆ, ನಾನು ಬಹಳ ಎಚ್ಚರಿಕೆಯನ್ನು ವಹಿಸಿ ಅಂತ. ಆಯ್ತು ಗುರುಗಳೇ, ನೀವು ಹೇಳಿದ ಮೇಲೆ ನಾವು ಬಹಳ ಎಚ್ಚರಿಕೆಯಿಂದ ಇರ್ತೀವಿ ಅಂತ ಹೇಳಿದವರು. ನೋಡಿ, ನಿನ್ನೆ ಮೊನ್ನೆ ಕೇವಲ ಇಲ್ಲೇ ಮರಿಯಪ್ಪಂಪಾಳ್ಯ ನವರಂಗ ಹತ್ರ ಪಾಪ ಸುಮ್ಮನೆ ನಿಂತಿದ್ದವನಿಗೆ ಕಾರ್ನಲ್ಲಿ ಯಾರೋ ಗುದ್ಕೊಂಡು ಹೋದ್ರು. ಪಾಪ ಆ ಹುಡುಗ ಇನ್ನು ಕೇವಲ ಮೂವತ್ತೆರಡು ಮೂವತ್ತ್ಮೂರು ವರ್ಷದ ಹುಡುಗ, ಅಲ್ಲೇ ಸ್ಪಾಟಲ್ಲೇ ಹುಡುಗ ತೀರ್ಕೊಂಡ್ರು. ನಾನು ಅವ್ರ ಜಾತಕವನ್ನು ಸಂಪೂರ್ಣವಾದಂತಹ ವಿಶ್ಲೇಷಣೆಯನ್ನು ಮಾಡಿ ಹೇಳಿದ್ದೆ. ಬಹಳ ಜಾಗರೂಕತೆಯಿಂದ ಹುಡುಗ ಇದ್ದ. ಕೇವಲ ಸುಮ್ಮನೆ ಅಂಗಡಿಗೆ ಬರ್ಲಿಕ್ಕೆ ಹೋದವನು ಹುಡುಗ ತಿರ್ಗಾ ವಾಪಸ್ ಬರಲಿಲ್ಲ. ಅಂದರೆ ನಮ್ಮ ಕೆಟ್ಟ ಟೈಮು, ನಮಗಿರುವಂತಹ ಕಂಟಕಗಳು, ಕೇವಲ ಕಂಟಕ ಇರುತ್ತೆ, ನಾವು ಅದನ್ನು ಆಯಸ್ಸು ಸಂಪೂರ್ಣ ಮಾಡ್ಕೊಂಡು ಬಿಡ್ತೀವಿ. ಆ ಕಂಟಕಗಳಿದ್ದಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಕೇವಲ ಆಕ್ಸಿಡೆಂಟ್ ಆಗುತ್ತೆ ಅನ್ನೋದು ತೋರಿಸುತ್ತೆ ಹೊರತು ನೀನು ಮರಣ ಹೊಂದುತ್ತೀಯಾ ಅಂತ ಹೇಳೋದಿಲ್ಲ. ಅದು ನಿನಗೆ ಆಯಸ್ಸಿದೆ, ನಿನಗೆ ಆರೋಗ್ಯ ಇದೆ, ಆದರೆ ಕಂಟಕ ಇದೆ ಅನ್ನೋದು ತೋರಿಸುತ್ತೆ. ಅಂದರೆ ನಿನ್ನ ಆಯಸ್ಸಿಗೆ ಕಂಟಕ ಬರುತ್ತೆ, ಎಚ್ಚರಿಕೆಯನ್ನು ವಹಿಸು ಅಂತ ನಮಗೆ ಆಗಾಗಲೇ ಅದು ಕ್ಲೂ ಕುರುಹುಗಳನ್ನು ಕೊಡುತ್ತೆ, ಕ್ಲೂ ಕೊಡುತ್ತೆ, ನಮಗೆ ಎಚ್ಚರಿಕೆಯನ್ನು ಬಾರಿಸುತ್ತೆ, ಎಚ್ಚರಿಕೆ ಗಂಟೆಯನ್ನು ಬಾರಿಸುತ್ತೆ. ನಾವು ಆ ಸಂದರ್ಭದಲ್ಲಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ, ಮೈಯೆಲ್ಲ ಕಣ್ಣಾಗಿರ್ಬೇಕಾಗ್ತದೆ. ನೀವು ಎಲ್ಲೋ ಒಂದು ಕಡೆ ನೋಡ್ಕೊಂಡು ನಿಂತಿರ್ತೀರಿ, ಹಿಂದೆ ಬಂದು ಗುದ್ದೋಳ್ತಾನೆ, ಯಾರಿಗೂ ಗೊತ್ತಾಗೋದಿಲ್ಲ. ಆದ್ದರಿಂದ ನಾವು ಮನೆಯಿಂದ ರಸ್ತೆಗೆ ಬಂದಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಹಾಗಾದರೆ ನಾನು ಆದರೂ ಸಹ ಒಂದು ನಿಮಗೆ ಧೈರ್ಯ ಬರಬೇಕು. ಸ್ವಲ್ಪ ನಮಗೆ ಇಲ್ಲ ಗುರುಗಳೇ, ನಾವು ಯಾವುದೋ ಒಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ಸ್ವಲ್ಪ ನಾವು ನಮಗೆ ಭಗವಂತನ ಬಲ ಇದೆ ಅಂತ ನಿಮ್ಗೆ ಏನಾದ್ರು ಅನಿಸಿದರೆ ಹನುಮಂತ ಚಾಲೀಸ್ ಹೇಳ್ಕೊಳ್ಳಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಯಾವಾಗಲೂ ಮನೆಯಲ್ಲಿ ಏನೋ ಒಂದು ಪೂಜೆ ಪುನಸ್ಕಾರ ಹೋಮ ಹವನ ಏನಾರು ಮಾಡ್ತಿದ್ರೆ ಒಂದು ಆಯುಷ್ ಹೋಮ, ಒಂದು ಆರೋಗ್ಯ ಚೆನ್ನಾಗಿರುವಂತಹ ಒಂದು ಧನ್ವಂತರಿ ಹೋಮ, ಇದೆಲ್ಲವೂ ಸ್ವಲ್ಪ ಮಾಡ್ಕೊಳ್ಳಿ. ನಿಮಗೆ ಭಗವಂತನ ಅನುಗ್ರಹವೂ ಆಗುತ್ತೆ, ಮನಸ್ಸಿಗೆ ನೆಮ್ಮದಿಯ ವಾತಾವರಣವೂ ಬರುತ್ತೆ. ನಾನು ಏನೇ ಮಾಡಿದ್ರು ನನಗೊಬ್ಬ ಭಗವಂತನ ರಕ್ಷಣೆ ಇದೆ ಅಂತ ಒಂದು ಮೈಂಡ್ ಸೆಟ್ಟು, ಒಂದು ಒಂದು ನಂಬಿಕೆ ನಿಮ್ಮಲ್ಲಿ ಬರುತ್ತೆ. ಆವಾಗ ಸಣ್ಣ ಪುಟ್ಟ ಸಮಸ್ಯೆಗಳಿಂದಲೂ ನಾವು ಬ ಹೊರಗಡೆ ಬರ್ತೀವಿ. ಬಹಳ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ಅಕಸ್ಮಾತ್ ವಿಚಾರಗಳಿದ್ದಾಗ ಒಂದು ಭೇಟಿ ಕೊಟ್ಟು ಮಾತನಾಡೋಣ ಅಂತ ಹೇಳ್ತಾ ಈ ದಿನದ ವಿಶೇಷವಾದಂಥ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.